ಈ ಗರುಡ ಆಕಾಶದಲ್ಲಿ ಹಾರಾಡಿದರೆ ಸಾಕು, ಕೋಲ್ಮಿಂಚು ಹೆಜ್ಜೆಯಾಗಿ ಆ ಸೂರ್ಯನ ಕಿರಣಗಳಿಗೆ ಆ ಮೋಡ ಕೊಡೆಯಾಗಿ ರಕ್ಷಿಸುವವು ಈ ಗಾರುಡಿಗ ಗರುಡನನ್ನು.
ಅಂದ ಹಾಗೆ ಈ ಗರುಡ ಕೈ ಹಾಕಿದರೆ ಸಾಕು, ಆ ನಾಗರಾಜನೇ ಏನು ಘಟ ಸರ್ಪವನ್ನೇ ಕತ್ತು ಹಿಚುಕಿ ವಿಷ ಕುಡಿಯುವ ಈ ವಿಷಕಂಠ ಗರುಡನಿಗೆ ಆ ನಾಗರಾಜ್ ಕೇವಲ ನಾ ಸಾಕಿದ ನಾಯಿಗೆ ಸಮ. ನಾಗರಾಜ್, ಮೊನ್ನೆ ನಡೆದ ಸಮ್ಮಿಶ್ರ ಸರ್ಕಾರದ ವಿಫಲತೆಯ ಕಾರ್ಯದಲ್ಲಿ ನಿನ್ನ ಕೈವಾಡ ಇದೆ ಎಂದು ತಿಳಿದು ಬಂತು. ನೀನೇನಾದರೂ ಒಮ್ಮೆಲೆ MLA ಆಗಬೇಕೆಂದು ಹೊರಟು ಈ ಗರುಡನಿಗೆ ವೈರಿಯಾಗಿ ನಿಲ್ಲುವೆಯಾ? ಇಷ್ಟೆಲ್ಲ ತಿಳಿದು ನನ್ನ ವಿಷಯಕ್ಕೇನಾದ್ರೂ ಬಂದ್ರೆ ಸೌಂದರ್ಯವನ್ನೇ ಅರಿದು ಕುಡಿದ ಸುಂದರ ಕನ್ಯೆ ನಿನ್ನ ಮಗಳು. ಅವಳ ಭಾವಚಿತ್ರದ ಅಚ್ಚುಕಟ್ಟಾದ ಮೈಮಾಟ ದೇಹವಂತೂ ಈ ಗರುಡನ ಗೋಚರದ ಕಣ್ಣು ಮುಂದೆ ಕಟ್ಟಿದಂತಾಗಿದೆ. ಏನವಳ ಸೌಂದರ್ಯ, ಸಂಪಿಗೆಯಂತ ಸುವಾಸನೆ ಬೀರುವ ಕೇಶರಾಶಿಗಳು, ನಕ್ಷತ್ರದಂತೆ ಹೊಳೆಯುವವಳ ಹಣೆಯ ಬಿಂದಿಗಳು, ಚಂದ್ರನಂತೆ ಹೊಳೆಯುವವಳ ನೀಟಾದ ಕಣ್ಣುಗಳು, ಇವೆಲ್ಲವೂ ಈ ಗರುಡನ ಬೃಹತ್ ಆಕಾರದ ಭಾವನೆಗಳನ್ನು ತನ್ನತ್ತ ಎಳೆದುಕೊಂಡಿರುವ ಆ ಹೆಣ್ಣಿನ ಅಂಗ ಅಂಗದ ರುಚಿ ನೋಡಿ ಬಿಸಾಕಿ ಆ ನಾಗರಾಜನಿಗೆ ಶಾಕ್ ನೀಡದಿದ್ದರೆ ನಾನು the great ಗರುಡನೇ ಅಲ್ಲ.
ಹೌಲ ಹೌಲ. ಏಯ್ ನಾಗವಲ್ಲಿ.